ಕಾರ್ಯಕರ್ತೆಯರ ಗೋಳು ಸರ್ಕಾರಕ್ಕೆ ಕೇಳ್ತಾ ಇಲ್ಲ. ಕನಿಷ್ಠ ಹದಿನೈದು ಸಾವಿರ ವೇತನವನ್ನ ಕೊಡಿ, ನೌಕರಿ ಕಾಯಂ ಮಾಡೋದು ಸೇರಿದಂತೆ ಹಲವು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಆದ್ರೆ ಇದುವರೆಗೂ ಸರ್ಕಾರಗಳು ಇವರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇದೀಗ ಮತ್ತೆ ಹೋರಾಟದ ಹಾದಿಯನ್ನ ಅವರು ತುಳಿದಿದ್ದಾರೆ. ಹಾಗಾದ್ರೆ ಅಂಗನವಾಡಿ ಕಾರ್ಯಕರ್ತೆಯರ ಗೋಳು ಇಂದಿನ ಜನಮತದಲ್ಲಿ.
ನಾವು ಸಿ I T ಸಂಘಟನೆಯಿಂದ ಈ ದಿನ ಹೋರಾಟ ಮಾಡ್ತಾ ಇದ್ವಿ. ನಮ್ಮ ಬೇಡಿಕೆ ಗುಜರಾತ್ ಹೈಕೋರ್ಟ್ ತೀರ್ಪು ಕೊಟ್ಟಿದೆ, ಅಂಗನವಾಡಿ ಕಾರ್ಯಕರ್ತೆ ಸಹಾಯಕರನ್ನ ಕಾಯಂ ಮಾಡಬೇಕು ಅಂತಂದೇಳಿ, ಕಾಯಂಗೊಳಿಸಿ ಅಂತ ನಾವು ಈ ದಿನ ಬೇಡಿಕೆ ಇಟ್ಕೊಂಡು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಇಡೀ ಜಿಲ್ಲಾದ್ಯಂತ ಮತ್ತು ಬೆಳಗಾವಿಯಲ್ಲೂ ಕೂಡ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ. ನಮಗೆ ಕನಿಷ್ಠ ವೇತನ ಹದಿನೈದು ಸಾವಿರ ರೂಪಾಯಿ ಆದರೂ ನೀಡಿ ಅಂತ ಕೇಳ್ತಾ ಇದ್ದೀವಿ ಅವರಿಗೆ. ಈ ಕೇಂದ್ರ ಸರ್ಕಾರ ಬಂದಾಗಿಂದ ಎರಡು ಸಾವಿರದ ಹದಿನೆಂಟರಿಂದನೂ ಒಂದು ರೂಪಾಯಿನೂ ಜಾಸ್ತಿ ಮಾಡಿಲ್ಲ. ಹಾಗಾಗಿ ನಾವು ನಮ್ಮ ಗೌರವಧನವನ್ನು ಹೆಚ್ಚಳ ಮಾಡಿ ಅಂತಂದು ಈ ಮೂಲಕ ಕೇಳ್ತಾ ಇದ್ದೀವಿ. ಮಾಸಿಕ ಪಿಂಚಣಿ, ರಿಟೈರ್ಡ್ ಆದವರಿಗೆ ಪಿಂಚಣಿ ಹತ್ತು ಸಾವಿರ ರೂಪಾಯಿ ಕೊಡಬೇಕು ಅಂತಂದು ಈ ಮೂಲಕ ನಾವು ಹೋರಾಟದಲ್ಲಿ ಆ ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಮತ್ತು L K G U K ಜಿನ ಅಂಗನವಾಡಿಗಳಲ್ಲೇ ಆಗಬೇಕು, ಬೇರೆ ಖಾಸಗೀಕರಣದಲ್ಲಾಗಲಿ ಅಥವಾ ಗೌರ್ಮೆಂಟು ಮಿಡ್ಲಿ ಸ್ಕೂಲಲ್ಲಾಗಲಿ ಮಾಡಬಾರ್ದು. ಆ L K G U K ಜಿನ ಅಂಗನವಾಡಿಯಲ್ಲೇ ಸೀಮಿತಗೊಳಿಸಿ ನಮಗೆ ಆ ಕೆಲಸವನ್ನು ನಿರ್ವಹಿಸೋಕ್ಕೆ ಆ ಅವಕಾಶ ಮಾಡಿಕೊಡ್ಬೇಕು ಅಂತಂದು ಈ ಹೋರಾಟದ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ. ಮತ್ತು ಖಾಲಿ ಕೆಲಸ ಹುದ್ದೆಗಳಿದ್ದಾವೆ, ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿ ಹುದ್ದೆಗಳಿದ್ದಾವೆ, ಆದಷ್ಟು ಬೇಗ ತುಂಬಬೇಕು. ಆ ಹುದ್ದೆಗಳನ್ನ ತುಂಬದೇ ಇದ್ದರೆ ಅಂಗನವಾಡಿ ಕಾರ್ಯಕರ್ತರಿಗೆ ತುಂಬ ಕಷ್ಟ ಆಗ್ತದೆ. ಎರಡೆರಡು ಕಡೆ ನಾವು ಮೇಂಟೆನೆನ್ಸ್ ಮಾಡಬೇಕು, ಈ ಅಂಗನವಾಡಿನೂ ನೋಡಬೇಕು, ಮತ್ತು ನಾವು ಬೇರೆ ಇನ್ನೊಂದು ಅಂಗನವಾಡಿಯಲ್ಲೂ ಕೆಲಸ ಮಾಡ್ತೀವಲ್ಲ, ಅದಕ್ಕೆ ನಮ್ಗೆ ಯಾವ ವೇತನನೂ ಕೊಡಲ್ಲ ಅವರು. ಪ್ರಭಾರ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತೀವಿ, ಒಂದು ರೂಪಾಯಿನೂ ಕೊಡಲ್ಲ. ಈ ಮೇಯ್ನ್ ಅಂಗನವಾಡಿಯಲ್ಲಿ ಏನು ಕೆಲಸ ಮಾಡ್ತೀವೋ ಅದೇ ರೀತಿ ಆ ಅಂಗನವಾಡಿಯಲ್ಲೂ ಕೂಡ ಎಲ್ಲ ಕೆಲಸಗಳನ್ನು ಮಾಡಬೇಕು, ಎಲ್ಲ ನಲವತ್ತಾರು ರಿಜಿಸ್ಟರ್ಗಳನ್ನು ಬರೀಬೇಕು, ಆದರೆ ಒಂದು ರೂಪಾಯಿನೂ ಕೊಡಲ್ಲ ನಮಗೆ. ನಮಗೆ ತುಂಬ ಅನ್ಯಾಯ ಆಗ್ತಾ ಇದೆ. ಆಮೇಲೆ ಬೇಸಿಗೆ ರಜೆ ನಮಗೆ ಬ ಕೇವಲ ಬರೀ ಹದಿನೈದು ದಿವಸ ಇದೆ. ನಮಗೆ ಒಂದು ತಿಂಗಳು ರಜೆ ಕೊಡಬೇಕು ಅಂತಂದು ಈ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ. ಮತ್ತು ಮಕ್ಕಳಿಗೆ ಪೌಷ್ಟಿಕಾಹಾರ ಕೊಡಬೇಕು ಅಂತಂದೇಳಿ ಹೇಳ್ತಾ ಇದ್ದಾರೆ, ಬರ್ತಾ ಇದೆ, ನಾವು ಕೊಡ್ತಾ ಇದ್ದೀವಿ. ಆದರೆ ಅದಕ್ಕೆ ಯಾವುದೇ ತರಕಾರಿಗಳು ಕೊಡ್ತಾ ಇಲ್ಲ. ತರಕಾರಿಗೆ ನಮ್ಮ ಕೈಯಿಂದನೇ ಹಣ ಹಾಕಿ ನಾವು ತರಕಾರಿ ಕೊಡ್ತಾ ಇದ್ವಿ. ನಮಗೆ ಕೇವಲ ಬರೋದು ಹನ್ನೊಂದುವರೆ ಸಾವಿರ ಸಂಬಳ, ಅದರಲ್ಲಿ ನಾವು ಮನೆ ಮೇಂಟೈನ್ ಮಾಡೋನು, ತರಕಾರಿ ತರೋನು ತುಂಬಾ ಕಷ್ಟ ಆಗ್ತಾ ಇದೆ. ಎರಡನೇದಾಗಿ ಮೊಟ್ಟೆ ಈಗ ಏಳರಿಂದ ಎಂಟು ರೂಪಾಯಿ ಆಗಿದೆ. ಪ್ರತಿಯೊಬ್ಬ ಗರ್ಭಿಣಿ ಬಾಣಂತಿಯರಿಗೆ ಮತ್ತು ಫಲಾನುಭವಿಗಳಿಗೆ ಮೊಟ್ಟೆ ಕೊಡಬೇಕು. ಮೊಟ್ಟೆ ಕೊಡಲಿಲ್ಲ ಅಂದರೆ ಸ್ಥಳೀಯವಾಗಿ ನಮಗೆ ಕೇಳ್ತಾರೆ, ಸರ್ಕಾರದಿಂದ ದುಡ್ಡು ಬರ್ತತೆ, ಇವರು ದುಡ್ಡು ಕೊಡಲ್ಲ ಅಂತ. ಖಂಡಿತ ನಮಗೆ ತಿಂಗಳ ತಿಂಗಳ ಮೊಟ್ಟೆ ಹಣ ಹಾಕ್ತಾ ಇಲ್ಲ. ಹಾಕದೆ ಮೂರು ತಿಂಗಳಿಗೆ ಒಂದ್ಸಲ ನಮಗೆ ಮೊಟ್ಟೆ ಹಣ. ನಮಗೆ ಬರೋಂಥ ಸಂಬಳದಲ್ಲಿ ನಾವು ಮೊಟ್ಟೆಗೆ ತಿಂಗಳ ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿದಿಂದ ಭಾಳ ಜನ ಫಲಾನುಭವಿಗಳು ಇದ್ದಂಥ ಕಡೆ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಕೂಡ ಮೊಟ್ಟೆ ಹಣ ಆಗ್ತದೆ. ನಾವು ಅಂಗನವಾಡಿ ಕೇಂದ್ರಕ್ಕೆ ಅಷ್ಟೊಂದು ಹಣ ಉಪಯೋಗಿಸಿದ್ರೆ ನಾವು ಜೀವನ ಹೇಗೆ ಮಾಡಬೇಕು, ನಮ್ಮ ಮಕ್ಕಳು ಮರಿ ನಮ್ಮ ಮಂಥ್ಯನ ಹೇಗೆ ನಡೆಸಬೇಕು, ತುಂಬಾ ಕಷ್ಟ ಆಗ್ತಾ ಇದೆ. ಹಾಗಾಗಿ ಸರ್ಕಾರ ಒಂದಿಷ್ಟು ಕಣ್ಣು ಬಿಟ್ಟು ನಮ್ಮ ಕಡೆ ನೋಡಬೇಕು ಅಂಗನವಾಡಿ ಕಾರ್ಯಕರ್ತರನ್ನ. ಈಗ ಐವತ್ತು ವರ್ಷ ಆಯಿತು I C D S ಬಂದು, ಐವತ್ತು ವರ್ಷದಿಂದನೂ ಯಾವತ್ತು ಅವರು ಸ್ವ ಇಚ್ಛೆಯಿಂದ ತಿಳಿದು ಇವರು ಕಾರ್ಯಕರ್ತರು ಇವರಿಗೆ ಒಂದು ರೂಪಾಯಿ ಜಾಸ್ತಿ ಕೊಡಬೇಕು ಅಂತ ಮಾಡಿಲ್ಲ. ಇದುವರೆಗೆ ನಾವು ಹನ್ನೊಂದುವರೆ ಸಾವಿರ ರೂಪಾಯಿ ಏನು ತಗೋತಾ ಇದೀವೋ ಹೋರಾಟದ ಮೂಲಕನೇ ಪ್ರತಿ ವರ್ಷನೂ ನಾವು ಹೋರಾಟ ಮಾಡೋಕು, ಹಗಲು ರಾತ್ರಿ ಹೋರಾಟ ಮಾಡೋಕು, ಮಳೆ ಅನ್ನಲ್ಲ ಬಿಸಿಲು ಅನ್ನಲ್ಲ, ರೋಡಲ್ಲಿ ಕುತ್ಕೊಂಡು ಹೋರಾಟ ಮಾಡಿ ನಾವು ಇವತ್ತಿನವರೆಗೂ ಪಡ್ಕೊಂಡಿದ್ದೀವಿ. ಇವತ್ತಿನವರೆಗೂ ಅವರು ಯಾವತ್ತೂ ಈ ಕಾರ್ಯಕರ್ತರು ಅಂತ ನಮ್ಮನ್ನು ಗುರುತಿಸಿ ಒಂದು ರೂಪಾಯಿನೂ ಕೂಡ ಗೌರವಧನ ಜಾಸ್ತಿ ಮಾಡಿಲ್ಲ. ಆಗ್ರಹ ಮಾಡ್ತಾ ಇರೋದು ನಮ್ಮನ್ನು ಕಾಯಂಗೊಳಿಸಿ ಕನಿಷ್ಠ ವೇತನ ಕೊಡಿ ಅಂತ ಹೇಳಿ ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀವಿ. ಸುಪ್ರೀಂ ಕೋರ್ಟಲ್ಲೇ ಗುಜರಾತಲ್ಲಿ ತೀರ್ಮಾನ ಮಾಡಿದೆ ಅಂಗನವಾಡಿ ಕಾರ್ಯಕರ್ತ ಸಹಾಯಕರನ್ನು ಕಾಯಂ ಮಾಡಬೇಕಂತ. ಅದೇ ರೀತಿ ನೀವು ನಮ್ಮ ಜಿಲ್ಲೆಯಲ್ಲೂ ಕೂಡ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಅಂಗನವಾಡಿ ಕಾರ್ಯಕರ್ತ ಸಹಾಯಕರನ್ನ ಕಾಯಂಗೊಳಿಸಿ ಅನ್ನೋದೇ ನಮ್ಮ ಆಗ್ರಹ. ಮತ್ತು ನಮ್ಮ ಗೌರವಧನವನ್ನು ಹೆಚ್ಚಳ ಮಾಡಿ. ಎರಡ್ ಸಾವಿರದ ಹದಿನೆಂಟರಿಂದ ನಮಗೆ ಒಂದು ರೂಪಾಯಿನೂ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ.
ಗುಜರಾತ್ ಹೈಕೋರ್ಟ್ ತೀರ್ಪಿನಂತೆ ಕಾರ್ಯಕರ್ತೆ ಸಹಾಯಕಿರನ್ನು ಕಾಯಂಗೊಳಿಸಬೇಕು ಹಾಗೂ ಮೂರನೇ ನಾಲ್ಕನೇ ದರ್ಜೆ ಎಂದು ಕಾಯಂಗೊಳಿಸಬೇಕು ಅಂತ ನಾನು ಈ ಒಂದು ಇದರಲ್ಲಿ ಕೇಳ್ಕೊತಾ ಇದ್ದೀನಿ. ಮತ್ತು ಮೊಟ್ಟೆ ಹಣ ಈಗ ನಮಗೆ ಎಷ್ಟು ವರ್ಷದಿಂದ ಬರೀ ಆರು ರೂಪಾಯಿನೇ ಬರ್ತಾ ಇದೆ. ಆದರೆ ಪ್ರತಿ ತಿಂಗಳು ಒಂದೊಂದು ತರಕಾರಿ ಬೆಲೆ ಆಗಲಿ ಮೊಟ್ಟೆ ಬೆಲೆ ಆಗಲಿ ಹೆಚ್ಚಿಗೆ ಆಗ್ತಾನೆ ಇದೆ. ಆದರೆ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಕಷ್ಟಪಡೋದು ಈ ಸರ್ಕಾರಕ್ಕೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಅದು ಏಳು ರೂಪಾಯಿಗೊಂದು ಇವಾಗ ನಾವು ಮೊಟ್ಟೆ ತೊಗೊಳ್ತಾ ಇದ್ದೀವಿ, ಆದರೆ ನಮಗೆ ಕೊಡ್ತಿರೋದು ಆರು ರೂಪಾಯಿನೇ. ಇನ್ನು ಎಕ್ಸ್ಟ್ರಾ ಒಂದು ರೂಪಾಯಿ ನಾವು ಕೈಯಿಂದನೇ ಹಾಕಿ ಮಾಡ್ತಾ ಇದ್ದೀವಿ. ಮತ್ತು ತರಕಾರಿ ಹಣ ನಮಗೆ ಇವಾಗ ಬರ್ತಾ ಇಲ್ಲ. ಮಕ್ಕಳಿಗೆ ಬರೀ ಆ ಥರ ಮಕ್ಕಳಿಗೆ ಮೋಸ ಮಾಡೋದು ತುಂಬ ಕಷ್ಟ ಅನ್ನಿಸ್ತಾ ಇದೆ. ಹಾಗಾಗಿ ನಾವು ಕೈಯಿಂದನೇ ಆ ಮೊಟ್ಟೆ ಮೊಟ್ಟೆಗಾಗಲಿ ತರಕಾರಿಗಾಗಲಿ ನಾವು ಕೈಯಿಂದನೇ ಹಾಕಿಬಿಟ್ಟು ಕೊಡ್ತಾ ಇದ್ದೀವಿ ಮಕ್ಕಳಿಗೆ. ಮತ್ತು L K G U K ಜಿನ ಗೌರ್ಮೆಂಟ್ ಸ್ಕೂಲಲ್ಲಿ ಮಾಡ್ತಾ ಇದ್ದಾರೆ, ಅದನ್ನು ನಿಲ್ಲಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಅದು ಏನು L K G U K G ಮಾಡ್ತಾ ಇದ್ದಾರೆ ಅದನ್ನು ನಮ್ಮ ಅಂಗನವಾಡಿಯಲ್ಲೇ ಮಾಡೋಕೆ ಕೊಟ್ಟು ನಮ್ಮನ್ನೇ ನಮ್ಮೊಂದು ಅಂಗನವಾಡಿನ ಮೇಲ್ದರ್ಜೆಗೆ ಏರಿಸಿದೆ ಅಂತಂದರೆ ನಾವು ಇಂಪ್ರೂವ್ ಆಗ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಿ. ಮಕ್ಕಳು ನಾವು ಇವಾಗ ನಾವೆಲ್ಲ ಕಲಿಸ್ಕೊಟ್ಟಾದ್ಮೇಲೆ ಮೂರು ನಾಲ್ಕು ವರ್ಷದ ಮಕ್ಕಳು ಅವ್ರು ಕರ್ಕೊಂಡು ಹೋಗ್ತಾರೆ. ನಾವೀಗ ಎರಡೂವರೆ ವರ್ಷದಿಂದ ಕೂರಿಸ್ಕೊಂಡು ನಾವೆಲ್ಲ ಅವರಿಗೆ ಹೇಳ್ಕೊಟ್ಟಾದ್ಮೇಲೆ ಈಗ ಅವ್ರು ಕರ್ಕೊಂಡೋಗಿ ನಾವು ಹೇಳ್ಕೊಟ್ಟಿದ್ದೇನೆ ಅವ್ರು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಅದು ಈಗ ನಾವು ಅದನ್ನೇ ಇಲ್ಲಿ ಅಂಗನವಾಡಿಯಲ್ಲೇ ಮಾಡ್ತೀವಿ ಅಂತ ಹೇಳ್ಕೊಂತ ಇದ್ದೀವಿ. ಹೇಳ್ಬಿಟ್ಟು ಈಗ ಅದನ್ನು L K G U K ಜಿನ ಇಲ್ಲಿ ಅಂಗನವಾಡಿಯಲ್ಲೇ ಮಾಡಕ್ಕೆ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಮ್ಮ ಇದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗ್ರಾ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗ್ರಾಜ್ಯುಟಿ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದು ಇದುವರೆಗೂ ಆಗಿಲ್ಲ. ಅದೊಂದು ಆದಷ್ಟು ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಆರನೇ ಗ್ಯಾರಂಟಿಯನ್ನು ಘೋಷಣೆ ಮಾಡಿ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಗ್ಯಾರಂಟಿ ಘೋಷಣೆ ಮಾಡಿದ್ದು ಇದುವರೆಗೂ ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಅದನ್ನು ಈ ಕೂಡಲೇ ಜಾರಿಗೊಳಿಸಬೇಕು ಅಂತ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಕೇಳ್ಕೊಂತ ಇದ್ದೀವಿ.
ಸರ್, ಈಗ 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 ನಮ್ಮ ತಾಲೂಕಿನ ಅಧ್ಯಕ್ಷರು ಮತ್ತು ಜಿಲ್ಲಾ ಅಧ್ಯಕ್ಷರು ಮಾತಾಡಿದಂತಹ ಎಲ್ಲ ಬೇಡಿಕೆಗಳನ್ನು ನಮ್ಮ ಈ ಸರ್ಕಾರ ಅತಿ ಶೀಘ್ರವಾಗಿ ಶೀಘ್ರವಾಗಿ ನಡೆಸ್ಕೊಡ್ಬೇಕಾಗಿ ನಮ್ಮಲ್ಲಿ ತಮ್ಮಲ್ಲಿ ನಮ್ಮ ಹೆಬ್ಬಾಳ್ಕರ್ ಸಚಿವರಾದ ಅವರಿಗೂ ಕೂಡ ನನ್ನ ಮನವಿ ಹಾಗೂ ನಮ್ಮ ಈ ಹೋರಾಟವನ್ನು ಇದು ಹೋರಾಟವನ್ನು ಇದನ್ನು ಕಡೆಗಣಿಸಿ ನಮಗೆ ಈ ಸರ್ಕಾರ ನಮಗೆ ಹೆಚ್ಚಿನ ಗೌರವಧನ, ಆಮೇಲೆ ಗ್ಯಾರಂಟಿ, ಕೋರ್ಟ್ ತೀ ಹೈಕೋರ್ಟ್ ತೀರ್ಪಿನಂತೆ ನಮಗೆ ಕಾಯಂಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಏನು ಬೇಡಿಕೆ, ಗ್ರ್ಯಾಚ್ಯುಟಿ ಮತ್ತು L K G U K ಜಿಗಳನ್ನು ತೆಗಿಬೇಕು ಹಾಗೂ ಆಮೇಲೆ ನಮಗೆ ಗೌರವಧನ ಹೆಚ್ಚಳ ಮಾಡಬೇಕು ಮತ್ತು ಖಾಸೀಕರಣ ಮಾಡಬಾರ್ದು, ನಮಗೆ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ.
ನಮ್ಮಲ್ಲಿ ಈಗ ಇರ್ತಕ್ಕಂಥ ಬೇಡಿಕೆಗಳು ಅಂದರೆ ಈಗಾಗಲೇ ನನ್ನ ಸಹೋದರಿಯರೆಲ್ಲರೂ ಹೇಳಿದ್ದಾರೆ. ಅದೇ ರೀತಿಯಾಗಿ ನಮಗೆ ಸಂಬಳನ ಜಾಸ್ತಿ ಮಾಡಬೇಕು. ಪ್ರತಿ ಒಂದೇ ಒಂದು ತಿಂಗಳಿಗೆ ಐದನೇ ತಾರೀಕೊಳಗೆ ನಮಗೆ ಸಂಬಳ ಆಗಬೇಕು. ಜೊತೆಗೆ ನಮಗೆ ಬೇಕಾದಂಥ ಎಲ್ಲ ಪರಿಕರಗಳನ್ನು ಒದಗಿಸಬೇಕು. ಎಲ್ಲ ಸ್ವಚ್ಛತೆದಾಗಿರಲಿ, ಮೊಟ್ಟೆ ಒಂದು ವಾರಕ್ಕೆ ಮುಂಚಿತವಾಗಿ ನಮಗೆ ತಿಂಗಳಿಗೆ ಮುಂಚಿತವಾಗಿ ಹಾಕಿ ಅಂತ ಹೇಳಿದ್ವಿ, ಅವ್ರು ಹಾಕ್ತಾ ಇಲ್ಲ. ಅದು ಮುಂಗಡವಾಗಿ ನಮಗೆ ಮೊಟ್ಟೆ ಹಣ ಬರಬೇಕು. ಆರು ರೂಪಾಯಿ ಅವ್ರು ಕೊಡ್ತಾ ಇದ್ದಾರೆ, ನಮ್ಗೆ ಇಲ್ಲಿ ಎಂಟು ರೂಪಾಯಿಗೆ ನಾವು ತಗೊಂಡು ಖರೀದಿ ಮಾಡಿ ಗರ್ಭಿಣಿ ಬಾಣಂತಿಯವ್ರಿಗೆ ಕೊಡ್ತಾ ಇದ್ದೀವಿ. ಹಾಗೆ ಮಕ್ಕಳಿಗೆ ಗುಣಮಟ್ಟದ ಆಹಾರವನ್ನು ಅಂದರೆ ಉಪ್ಪಿಟ್ಟು ತಿಂತಾ ಇಲ್ಲ ಮಕ್ಕಳು. ಅದರಿಂದ ನೀವು ಮಲೆನಾಡಲ್ಲಿ ಅನ್ನ ಸಾರನ್ನೇ ಕೊಡಬೇಕು. ತರಕಾರಿ ಕೊಡ್ತಾ ಇದ್ರು, ಈಗ ತರಕಾರಿನೂ ಕೊಡ್ತಾ ಇಲ್ಲ. ಮಕ್ಕಳಿಗೆ ಎಲ್ಲಿಂದ ಪೌಷ್ಟಿಕತೆ ಬರಬೇಕು ಅನ್ನೋ ನನ್ನ ಅನಿಸಿಕೆ. ಜೊತೆಗೆ ನಾವು ಮಕ್ಕಳ ಜೊತೆಗೆ ಸಮುದಾಯದಲ್ಲಿ ಸಮತೋಲನದ ಆಹಾರವನ್ನು ಕೊಡ್ತೀವಿ ಅಂತ ಹೇಳಿ ಒಂದು ಅಂಗನವಾಡಿ ಮಾಡಿಕೊಂಡು ಮಕ್ಕಳನ್ನ ಕರೆತಂದ್ಕೊಂಡು ಆಮೇಲೆ ಅವರು ಹೋಗುವಾಗ ಅವರಿಗೆ ಉಪವಾಸವಾಗಿ ಮಕ್ಕಳು ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ಸ್ವಲ್ಪ ಭಾರಿ ಬೇಜಾರಿದೆ. ಅದರಿಂದ ಅದನ್ನ ತಕ್ಷಣದಲ್ಲಿ ನೀವು ಒಂದು ಅಧಿವೇಶನದಲ್ಲಿ ಮಾತನಾಡ್ತಾ ಅವರು ಚರ್ಚೆ ಮಾಡಿ ಮಕ್ಕಳಿಗೆ ಗುಣಮಟ್ಟವಾದ ಆಹಾರವನ್ನು ಕೊಡಬೇಕು ಅಂತ ನಾನು ಸರ್ಕಾರದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೂ ನಮ್ಮ ಥರನೇ ಒಂದು ಹೆಣ್ಮಗಳು ಒಂದು ಸಚಿವೆಯಾಗಿ ನಮ್ಮ ಇಲಾಖೆಗೆ ಬಂದಿದ್ದಾರೆ ಅಂತ ನಮ್ಗೆ ತುಂಬ ಹೆಮ್ಮೆ ಇತ್ತು. ಆದರೆ ಈಗ ಯಾಕೋ ನಮಗೆ ಅದ್ರ ಬಗ್ಗೆ ಸ್ವಲ್ಪ ಅಸಮಾಧಾನ ಇದೆ. ಯಾಕೆ ನಮ್ಮನ್ನ ಒಂದು ಕ್ಷಣದಲ್ಲಿ ನಿಂತು ನಮ್ಮ ಜಾಗದಲ್ಲಿ ಯೋಚನೆ ಮಾಡ್ತಾ ಇಲ್ಲ, ಅವರಿಗೆ ನಮ್ಮ ಬಗ್ಗೆ ಗೊತ್ತಾಗ್ತಾ ಇಲ್ವಾ, ಅಥವಾ ನಾವು ಒಂದು ಸಂಸಾರ ಸಾಗಿಸೋರು, ನಮ್ಮ ಥರನೇ ಒಬ್ಬ ಗಂಡು ಮಗ ಇದ್ದು ನಮ್ಮ ತ ನಮ್ಮ ಕೆಲಸ ಮಾಡ್ಕೊಂಡು ಹತ್ತು ಸಾವಿರ ತಗೊಂಡು ಮನೆಗೆ ಹೋಗೋದಾದ್ರೆ ಅವನ ಪರಿಸ್ಥಿತಿ ಏನಾಗ್ತಿತ್ತು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಲಿ ಅಂತ ಹೇಳಿ ಅವರನ್ನು ನಾನು ಇದುವರೆಗೂ ನಾನು ಕೇಳ್ತಾ ಇದ್ದೀನಿ. ಜೊತೆಗೆ ಈ ಒಂದೆಲ್ಲ ನಮ್ಮ ಕಷ್ಟಗಳನ್ನು ಸರಿ ಮಾಡಿಕೊಡ್ಬೇಕು. ಮತ್ತೆ ಪದೇ ಪದೇ ನಾವು ಈ ಹೋರಾಟಕ್ಕೆ ಇಳಿಬಾರ್ದು ಅನ್ನೋದಾದರೆ ನಮ್ಮ ಸಚಿವರು ಇದೇ ತಕ್ಷಣದಲ್ಲಿ ಎಲ್ಲ ಸಂಬಳನೂ ಜಾಸ್ತಿ ಮಾಡಿ ನಮಗಲ್ಲಿ ಬೇಕಾದಂಥ ಪರಿಕರಗಳನ್ನು ಕೊಟ್ಟು ನಾವೊಂದು ಒಂದು ತಿಂಗಳು ರಜೆನೂ ಕೇಳ್ತಾ ಇದ್ದಾರೆ. ಯಾಕೆ ಅಂತಂದರೆ ನಾವೀಗ ಹದಿನೈದು ದಿವಸದ ಫುಡ್ಡನ್ನು ಮನೆಗೆ ಕೊಡ್ತಾ ಇದ್ದೀವಿ. ಈಗ ನಾವು ಒಂದು ತಿಂಗಳು ಫುಡ್ಡನ್ನು ಮನೆಗೆ ಕೊಡ್ತೀವಿ. ನಮಗೂ ಒಂದು ಕಷ್ಟಗಳಿರುತ್ತೆ. ಮನೆ ಅಂತಂದಮೇಲೆ ವರ್ಷ ಪೂರ್ತಿ ನಾವು ಕೆಲಸ ಮಾಡ್ತೀವಿ. ಹದಿನೈದು ದಿವಸ ತಗೊಂಡು ನಾವು ಆಚೆ ಈಚೆ ಭಾನುವಾರ ಸೇರಿಸಿ ಹದಿನೈದು ದಿವಸ ಕೊಡ್ತಾರೆ. ಅದೇ ಆ ರಾಜ್ಯನ ನಮಗೆ ವಿಸ್ತರಣೆ ಮಾಡಿ ಒಂದು ತಿಂಗಳು ಮಾಡಬೇಕು ಅಂತ ಹೇಳಿ ನಾನು ಸಚಿವರಲ್ಲಿ ಮನವಿ ಮಾಡ್ತೇನೆ. ಹಾಗೂ ಅಧಿವೇಶನದಲ್ಲಿ ಏನೋ ಹಿಂದಿಂದು ಆಗಿಂದು ಈಗಿಂದು ಎಲ್ಲ ಮಾತಾಡಿ ಚರ್ಚೆ ಮಾಡಿ ಅನಾವಶ್ಯಕವಾಗಿ ಕಾಲ ಕಾಲ ಕಳೆಯೋದಕ್ಕಿಂತ ನಮ್ಮ ಇಂತಹ ಕಷ್ಟಕರವಾದ ಕೆಲಸಗಳನ್ನ ಮಾಡಿ ಈ ಅಡಿಪಾಯದಲ್ಲಿ ನಾವೇನೇನು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀವಿ ಅನ್ನೋದು ನನ್ನ ನನ್ನ ಹಳ್ಳಿಗಳಲ್ಲಿ ಮಾತ್ರ ಅದು ಗೊತ್ತಿರೋದು. ನಾವು ಹಳ್ಳಿಗಳಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಕೆಲಸಕ್ಕೆ ಹೋದರೆ ನಮ್ಗೆ ಆರುನೂರು ರೂಪಾಯಿ ಸಂಬಳ ಕೊಡ್ತಾರೆ. ಅದೇ ನಾವೇನು ಮಾಡ್ತಾ ಇದ್ದೀವಿ, ಈ ಸಂಬಳ ತಗೊಂಡು ಮನೆಗೆ ಹೋಗ್ತಿದ್ದೀವಿ ಅಂದರೆ ಕಣ್ಣಲ್ಲಿ ರಕ್ತ ನೀರು ಬರೋ ಕಣ್ಣಲ್ಲಿ ರಕ್ತ ಬರೆಸ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ದಯವಿಟ್ಟು ದಯಮಾಡಿ ಇನ್ನು ಇಂತಹ ಒಂದು ಹೋರಾಟ ಆಗಬಾರ್ದು ಅಂತಂದ್ರೆ ನಮ್ಮ ಸಚಿವರು ಇದೇ ತಕ್ಷಣದಲ್ಲಿ ಕೊನೆಗೊಳಿಸಿ ಈಗ ತಕ್ಷಣದಲ್ಲಿ ನಮಗೆ ಒಳ್ಳೆಯ ಸಂಬಳವನ್ನು, ವೇತನವನ್ನು, ಜೊತೆಗೆ ನಮ್ಮ ಎಲ್ಲ ಕಷ್ಟಗಳನ್ನು, ನಮಗೆ ಬೇಕಾದಂಥ ಪರಿಕರಗಳನ್ನು, ನಮ್ಮ ಅಂಗನವಾಡಿ ಸುತ್ತಮುತ್ತ ಇರುವ ಕಷ್ಟ ಕಾರ್ಪಣ್ಯಗಳನ್ನು ಬದಲಾವಣೆ ಮಾಡಿ ಸರಿ ಮಾಡಿಕೊಡ್ಬೇಕು. ಹಾಗೆ ಫೋನನ್ನು ಕೊಟ್ಟಿದ್ದಾರೆ. ಫೋನ್ ಏನಕ್ಕೆ ಕೊಟ್ಟಿದ್ದಾರೆ? ಡೆಮೋ ಫೋನನ್ನು ಕೊಟ್ಕೊಂಡು ಈ ಲೋಕದಲ್ಲಿರುವಂಥ ಕೆಲಸಗಳನ್ನೆಲ್ಲ ಮಾಡು ಅಂತ ಹೇಳ್ತಾರೆ. ನಾವೇನು ದೊಡ್ಡ ಸೈಂಟಿಸ್ಟ್ಗಳ? ಆ ಥರ ಮಾಡೋಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಅದನ್ನು ಫೋನಿಂದ ಬೇಡ, ನಾವು ಕೈಯಲ್ಲಿ ಬರಿತೀವಿ, ನಾವು ಬರೆಯೋದ್ರಲ್ಲಿ ಭಾಳ ಫಾಸ್ಟ್ ಇದ್ದೀವಿ. ದಯಮಾಡಿ ಈ ಒಂದೆಲ್ಲ ಬದಲಾವಣೆಗಳನ್ನು ತಕ್ಷಣದಲ್ಲಿ ನಮ್ಮ ಒಂದು ಕುಂದುಕೊರತೆಗಳನ್ನು ನೀಗಿಸ್ಬೇಕು ಅಂತ ಹೇಳಿ ಆ ಒಂದು ಈ ಈ ಸಮಯದ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.
ನಮ್ಮನ್ನು ಈಗ ಮನವಿ ಇವತ್ತಿಂದು ಅಹೋರಾತ್ರಿ ಹೋರಾಟ ಅಂದರೆ ಗುಜರಾತ್ ಸರ್ಕಾರ ಏನು ಕಾಯಂಗೊಳಿಸ್ಬೇಕು ಅಂತ ಹೇಳಿ ಆದೇಶ ಹೊರಡಿಸಿದ್ಯೋ ಅದನ್ನು ತಕ್ಷಣದಲ್ಲೇ ಜಾರಿಗೊಳಿಸ್ಬೇಕು ಅಂತ. ಅದನ್ನು ಜಾರಿಗೊಳಿಸೋವರೆಗೂ ಆದ್ರೂ ನಮಗೆ ಕನಿಷ್ಠ ವೇತನ ಕೊಡಬೇಕು ಅಂತ. ಮತ್ತು ಮೊಟ್ಟೆ ಹಾಗೆ ಈಗ ಮೊಟ್ಟೆ ಕೊಡೋಕ್ಕೆ ಹೇಳಿದ್ದಾರೆ, ಆರು ರೂಪಾಯಿ ಮೊಟ್ಟೆ ಇದೆ, ಸ್ಥಳೀಯವಾಗಿ ಎಂಟು ರೂಪಾಯಿ ರೇಟ್ ಇದೆ. ಆ ಎಂಟು ರೂಪಾಯಿನ ನಮಗೆ ಬಿಡುಗಡೆ ಮಾಡಬೇಕು. ಸ್ಥಳೀಯವಾಗಿ ಏನು ರೇಟ್ ಇರುತ್ತೋ ಅವಾಗ ವರ್ಷಕ್ಕೊಂದು ಸರ್ತಿನೋ ಎರಡು ವರ್ಷಕ್ಕೊಂದು ಸರ್ತಿನೋ ಹೀಗೆ ಬೆಲೆ ಏರಿಕೆ ಆದಾಗ ನಮಗೆ ಅದನ್ನು ಚೇಂಜಸ್ ಮಾಡಬೇಕು. ಗರ್ಭಿಣಿ ಬಾಣಂತಿಯವರಿಗೆ ಮತ್ತು ಎಲ್ಲರಿಗೂ ದಿನಕ್ಕೊಂದು ಮೊಟ್ಟೆ ಕೊಡೋದ್ರಿಂದ ನಮಗೆ ಕಾರ್ಯಕರ್ತರಿಗೆ ನಾವು ತಗೊಳ್ಳೋದು ಗೌರವಧನ ಆಗಿರುತ್ತೆ. ನಾವು ಅದನ್ನು ಗೌರವಧನದ ದಲ್ಲಿ ತಗೊಂಡು ನಮಗೂ ಆರು ತಿಂಗಳು ಎಂಟು ತಿಂಗಳಾದ್ರೂ ಗೌರವಧನ ಆಗಿರಲ್ಲ, ಮೊಟ್ಟೆ ಬಿಲ್ಲು ಆರು ತಿಂಗಳಾದ್ರೂ ಆಗಿರಲ್ಲ. ನಾವು ಹೇಗೆ ಸ್ಥಳೀಯವರಿಗೆ ಫಲಾನುಭವಿಗೆ ಹೇಗೆ ನಾವು ಮೊಟ್ಟೆ ಕೊಡೋದು, ಮಕ್ಕಳಿಗೆ ಹೇಗೆ ಕೊಡೋದು? ಎಲ್ಲರೂ ವಿಸಿಟ್ ಬರ್ತಾರೆ, ವಿಸಿಟ್ ಬಂದ್ಕೊಂಡು ಏನಮ್ಮ ಮೊಟ್ಟೆ ಸ್ಟಾಕ್ ಇಲ್ಲ ಅದಿಲ್ಲ ಅಂತಾರೆ. ಮೊಟ್ಟೆ ಒಂದು ಒಂದಿನ ನಾವೇನು ಮೊಟ್ಟೆ ಒಳಗಡೆ ನೋಡೋಕ್ಕಾಗಲ್ಲ, ಒಂದೊಮ್ಮೆ ಮೊಟ್ಟೆ ಹಾಳಾಗ್ಬೋದು. ಎಂಟು ರೂಪಾಯಿ ಕೊಟ್ಟು ಒಂದು ಮೊಟ್ಟೆ ಹಾಳಾಯಿತು ಅಂದರೆ ಎಂಟು ರೂಪಾಯಿ ಹೋಯಿತು. ಅಥವಾ ಒಂದು ಏನೋ ಒಂದು ಬಿಲ್ಡಿಂಗ್ಗಳು ಚೆನ್ನಾಗಿರಲ್ಲ ಕೆಲವೇ ಕಡೆ, ಅಲ್ಲಿ ಏನೋ ಒಂದು ಮೊಟ್ಟೆಗಳ ಅನಾಹುತ ಆದಾಗ ಏನೂ ಮಾಡೋಕ್ಕಾಗಲ್ಲ, ಅವಾಗ ನಮ್ಮ ಕೈಯಿಂದನೇ ಹೋಗುತ್ತೆ. ನಾವು ನಮ್ಮ ಬದುಕು ಕಷ್ಟ ಇದೆ, ನಾವು ಬಡವರಾಗಿಯೇ ಈ ಅಂಗನವಾಡಿ ಕೆಲಸಕ್ಕೆ ಸೇರಿರೋದು, ನಮಗೂ ಗೌರವಧನನೂ ಜಾಸ್ತಿ ಇಲ್ಲ, ಮೊಟ್ಟೆ ಕೊಳ್ಳೋದು ತುಂಬ ಕಷ್ಟ ಆಗಿದೆ. ಹಾಗಾಗಿ ಮೊಟ್ಟೆನ ತತ್ಕ್ಷಣದಲ್ಲಿ ಮೊಟ್ಟೆ ರೇಟನ್ನು ಏರಿಸ್ಬೇಕಂತ ಈಗ ಮನವಿ ಮಾಡ್ತಾ ಇದ್ವಿ. ಮತ್ತು ಕಾಯಂಗೊಳಿಸ್ಲೇಬೇಕು. ಅಹೋರಾತ್ರಿ ಹೋರಾಟ ನಡೆಸ್ತಾ ಇದ್ದೀವಿ. ನಮಗೆ ನಮ್ಮದೇ ಆದಂಥ I C D S ಒಂದು ಇದ್ರ ಮಾಡಬೇಕು, ಪ್ರ ನಿರ್ದೇಶನನ ಜಾರಿಗೆ ತರಬೇಕು. ಐವತ್ತು ವರ್ಷ ಆಗಿದೆ. ಅಕ್ಟೋಬರ್ ಎರಡನೇ ತಾರೀಕು ಅಂಗನವಾಡಿ ದಿನಾಚರಣೆ ಅಂತ ಹೇಳಿ ಜಾರಿಗೊಳಿಸ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮಂಜುಳಾ.